ಬಾ ಅಂತತೆ, ಬಾ.
ಅಂಬುಜಕ್ಕ, ಚೆನ್ನಾಗಿದ್ದೀರಕ್ಕ? ಹಾಂ, ಹ್ಞೂ, ಚೆನ್ನಾಗಿದ್ದೀರಮ್ಮ. ನೀವ್ಯಾರೋ ನಮ್ಗೆ ತಿಳಿಲಿಲ್ಲಮ್ಮ.
ಇಲ್ಲೇ ಮಾತಾಡ್ಕೊಂಡು ನಿಂತೀರಾ, ಒಳಕ್ಕೆ ಕಕ್ಕ ಹೋಗ್ತೀರಾ? ಅಯ್ಯೋ ತಡುವ ಅಣ್ಣ.
ಹ್ಞೂ, ಕರ್ಕೊಂಡು ಹೋಗ್ತೀನಪ್ಪ, ಕರ್ಕೊಂಡು ಹೋಗ್ತೀನಿ. ಕೂತ್ಕೊಂಡ್ರಪ್ಪ, ಕೂತ್ಕಮ್ಮ, ಕೂತ್ಕ, ಮೇಲೆ ಕೂತ್ಕಮ್ಮ.
ಪರವಾಗಿಲ್ಲ ಬಾಬಾ, ನಾನು ಇಲ್ಲೇ ಕುತ್ಕೊಂತೀನಿ.
ಹಾಂ, ಈ ಏನಮ್ಮ?
ಪರವಾಗಿಲ್ಲ, ಇಲ್ಲೇ ಕುತ್ಕೊಂತೀನಿ.
ಅಯ್ಯೋ, ಇದ್ಯಾಕಪ್ಪ ಇಲ್ಲಿ ಕೂತ್ಕೊಂಬಿಟ್ಟೆ? ಹಾಂ, ಕೂತ್ಕೊಳ್ರಿ. ಎಲ್ಲ ದೊಡ್ಡ ಮನೆಯವ್ರಿಗೆ ಕಾಣಿಸ್ದಂಗೆ ಕಾಣಿಸ್ತಾ ಇದ್ದೀರಾ ನೀವು. ನಮ್ಮ ಮನೆಗೆ ಬಂದು ನೆಲದಾಗ ಕೂತ್ಕೊಳ್ಳೋದಾ? ಕೂತ್ಕೊಳ್ರಿ, ಪರವಾಗಿಲ್ಲ ಅಣ್ಣ, ನೀನು ಕೂತ್ಕಣ, ಕೂತ್ಕೊ ಕೂತ್ಕ ನೀನು. ರಾಮು, ರಾಮು, ರಾಮು.
ಅಣ್ಣ, ನಾವ ಅಣ್ಣ ಇಲ್ಲ. ಹ್ಮ್ ಏತ ಓನೆ ಬರ್ತಾನೆ. ಹ್ಮ್ ಬಮ್ಮತಾನೆ ಬಿಳಿನ.
ಎತ್ತೋಗೋಣಪ್ಪ?
ಬಮ್ಮತಾನೆ ಬಮ್ಮತಾನೆ.
ಇನ್ನೇನಪ್ಪ ಸಮಾಚಾರ? ಯಾವ ಊರು ಅದು, ಎಲ್ಲಿಂದ ದೂರ ಸಂಬಂಧನ ಏನು? ಅವರಷ್ಟು ಬಿಡಿಸಿ ಹೇಳಿದ್ರೆ ಹಿಂಗೆ ಕೇಳ್ತಾನೆ ಅಂತ ಬೇಜಾರು ಮಾಡ್ಕೊಂಬಿಟ್ರೆ ನಮ್ಗೆ ಪರಿಚಯ ಇಲ್ಲಲ್ಲ ಅದಕ್ಕೆ. ಅಣ್ಣ, ನಿನ್ನ ಮೇಲೆ ಕೂತ್ಕೊ ಬಾ, ಈ ಬೆಂಚ್ ಮೇಲೆ. ಅದಕ್ಕೆ ಇಬ್ರು ಕೂತ್ಕೊ ಬರ್ರಿ.
ಇರ್ಲಿ ಬಿಡಪ್ಪ, ಪರವಾಗಿಲ್ಲ.
ನಿಮ್ಮ ಪರಿಚಯ ಮಾಡ್ಕೊಡ್ಬೇಕಪ್ಪ, ಏನು ಬೇಜಾರು ಮಾಡ್ಕೊಂತೀರಾ? ಹ್ಞೂ, ಮಾಡ್ಕೊಡೋಣ, ಅದಕ್ಕೇನಂತೆ, ಮಾಡ್ಕೊಡೋಣ. ನಿಮಗೆ ಮಾಡ್ಕೊಡಿದ್ರೆ ಇನ್ಯಾರಿಗೆ ಮಾಡ್ಕೊಡೋಣ? ಹಾಂ, ನಮಗೂ ಅಷ್ಟೇ, ನೀವು ಬಿಟ್ಟರೆ ಇನ್ಯಾರವ್ರೆ? ನಾನು ಇವಳು ನನ್ನ ಹೆಂಡ್ತಿ. ಹ್ಞೂ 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 ಸರಪ್ಪ. ಇಷ್ಟು ದಿನದಿಂದ ಅಲ್ಲೊಬ್ರು ಇಲ್ಲೊಬ್ರು ಇದ್ದೋಗ್ಬಿಟ್ಟಿದ್ರಿ, ಇವಾಗ ಒಂದು ಹತ್ರ ಇದ್ದೀರಿ. ಹ್ಞೂ, ಅದಕ್ಕೆ ಸುಮ್ಮನೆ ಹಿಂಗೆ ಓಡಾಡ್ಕೊಂಡು ಬರೋಣ ಅಂತ ಬಂದ್ರಿ. ನನ್ನ ಮಗನ ಬೇರೆ ನೋವು ತಿನ್ನು, ನಾನು ನೋಡೇ ಇಲ್ಲ ನಿಮ್ಮನ್ನು ಊಟದಾಗಿಂದ ಅಂತ ನೋವು ತಿನ್ನು. ಅದಕ್ಕೆ ಒಂದ್ಸರಿ ಹಿಂಗೆ ಓಡಾಡ್ಕೊಂಡು ಹೋಗ್ಬಿಡೋಣ ಅಂತ ಬಂದ್ರಿ. ಓ, ಮಗನೆಲ್ಲಪ್ಪ ಇರೋದು? ಹಾಂ, ಮಗನ ಇಲ್ಲೇ ಅವನಣ್ಣ, ಇಲ್ಲೇ ಅವನೇ. ನಿಮ್ಮನ್ನು ಮಾತಾಡ್ಸ್ಕೊಂಡು ಅವ್ರ ಮನೆಗೆ ಹೋಗೋಣ ಅಂತ ಬಂದ್ರಿ. ಹ್ಞೂ ಸರಪ್ಪ, ಸರಿ ಸರಿ. ಓ, ನಿಮಗೂ ಗುಂಡೆನಾ? ಹ್ಞೂ ಹ್ಞೂ, ನಮ್ಮ ವಂಶದಾಗ ಅರ್ಧಕ್ಕರ್ಧ ಗುಂಡುಗಳು. ಹ್ಞೂ, ನಮ್ಮ ಅಣ್ಣಕ್ಕೆ ಮಾತ್ರ ಕೂದ್ಲಿದ್ದಿದ್ದು, ಇನ್ನು ನಮ್ಗೆಲ್ಲ ಗುಂಡುಗಳೇ. ಹ್ಞೂ, ಗುಂಡುಗಳ ಅಂಶ ನಮ್ಮದು.
ಏ ತಿಕ್ಕಂತತೆ, ಬಾ ಬಾ.
ಹ್ಞೂ, ಇವಳು ಚಿಕ್ಕಂಬುಜಿನೇ. ಹ್ಞೂ, ಚಿಕ್ಕಂಬುಜಕ್ಕನು ಅಲ್ಲಮ್ಮ.
ಹ್ಮ್.
ಇಂದ ಬಲ್ಲಿ, ಹಣ್ಣು ಕೊಡ್ತೀನಿ ಬಾ.
ಏನು ಬೇಡ ಬಿಡಮ್ಮ, ಬೇಡ ಬೇಡ, ಅವೇ ಮನೆಗೆ ತಿನ್ನಲ್ಲ ಅವರು. ಹ್ಞೂ, ಈ ಬುರ್ಗುಂಡಿಗಳು ಕುರ್ಕ್ ತಿಂಡಿಗಳು ತಿನ್ಕೊಂಡಿದ್ದು ಹೋಗ್ಬಿಡ್ತಾರೆ, ಏನು ತಿನ್ನಲ್ಲ.
ಅತ್ತಿ ತಾತ ಚೆನ್ನಾಗಿದ್ದೀರಾ?
ಹ್ಞೂನಮ್ಮ, ಚೆನ್ನಾಗಿದ್ದೀನಿ. ನೀನು ಚೆನ್ನಾಗಿದ್ದೀಯಾ?
ಚೆನ್ನಾಗಿದ್ದೀನಿ ನಾನು. ಇವಾಗ ತುತಿ ಆಯ್ತಾ ನಿಮ್ಗ?
ಹ್ಞೂ, ಖುಷಿ ಆಯ್ತಮ್ಮ.
ಇವಾಗ ಇಬ್ರು ಒಂದೇ ಹತ್ರ ಇದ್ದೀರಲ್ಲ, ತುತಿ ಆಯ್ತು. ಹ್ಮ್ ಹ್ಮ್, ಅದೇ ಅದೇ, ಒಂದೇ ಹತ್ರ ಅವಳೆ ಇವಾಗ. ಹ್ಮ್.
ಏನು ಒಂದೇ ಹತ್ರ ಅವ್ರೆ ಅಂತ ಏನೋ ಹೇಳ್ತಾವ್ರೆ, ಏನು?
ಅಲ್ಲ, ಇವಾಗ ಜೊತೆಗೆ ಬನಾಳಲ್ಲ ಅದು ತಂದೆ ನಾವು.
ಹಂಗೆ ಹಂಗೆ ಬಾತ್ಗೆ.
ನಮ್ಮ ಸರೋಜ್ ಹೇಳಿದ್ಲು ಯಾರೋ ಬಂದವ್ರೆ ಅಂತ. ಹಾಂ, ನಂಗೇನೋ ನಿಮ್ಮಿಬ್ಬರನ್ನು ನೋಡ್ತಾ ಇದ್ರೆ ಹಾಂ ವೆಂಕಟ್ರಾಮನು ಕಲಾವತಿ ಇವರಿಬ್ರು ಜ್ಞಾಪಕ ಬರ್ತಾರಪ್ಪ. ಇವಾಗ ಸತ್ತು ಸರ್ಗದಾಗ ಅವರೇ ಪಾಪ ಅವರು. ಅವರಿದ್ದಂಗೆ ಇದ್ದೀರಾ ನೀವು.
ಎಂಟ್ರಮ್ಮ.
ನಮ್ಮ ವೆಂಟ್ರಾಮ್ನು ಕಲಾವತಮ್ಮ, ವೆಂಟ್ರಮ್ಮ ಅಲ್ಲಲ್ಲ, ಅವರು ನೀವು ಹಂಗಿದ್ದೀರಿ ಅಂತ ಹೇಳ್ತಾವ್ರಷ್ಟೇ ಅಣ್ಣ. ಹ್ಞೂ, ಹಂಗಿದ್ದೀರಿ ಅಂತ ಅಲ್ಲೇನತ್ಗೆ
ಹ್ಞೂನಪ್ಪ, ಹ್ಞೂ ಹ್ಞೂ.
ಹಂಗಿದ್ದೀರಿ ಅಂತ ಹೇಳ್ತಾವ್ರಷ್ಟೇ.
ಸಾವಿತ್ರಮ್ಮ ಹೆಂಗಿದ್ದೀಯಮ್ಮ? ಹ್ಞೂ ಚೆನ್ನಾಗಿದ್ದೀನಮ್ಮ, ನೀವು ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿದ್ದೀನಮ್ಮ. ಸರೋಜಮ್ಮನ ಆವಾಗ ನೀವು ಸಿಕ್ಕಿದ್ಲು. ಏನಮ್ಮ ಒಬ್ಬಟ್ಟ ಏನು ಮಾಡೋದು? ಕಾಯಿ ಒಬ್ಬಟ್ಟು ಮಾಡೋಣ, ಊರಿಂದ ಒಬ್ಬಟ್ಟು ಮಾಡೋಣ? ನಮ್ಮ ಅತ್ತೆ ಬೇರೆ ಮುಂದ್ಕೊಂಡು ಹೊರಡ್ಬಿಟ್ಟವಳೆ. ಹ್ಞೂ ಪತ್ತನೇ ಇಲ್ಲ ಯಮ್ಮನು. ಅಲ್ಲವಳು ಮಗಳ ಮನೆಗೆ ಅವಳೆ, ಅಲ್ಲೇ ಇರ್ತಾಳಂತೆ, ಇಲ್ಲಿಗೆ ಬರಲ್ಲಂತೆ, ಹೊರಟ್ಬಿಟ್ಟವಳೆ. ಬಟ್ಟೆ ಬರಿಗೆಲ್ಲ ಕಟ್ಟು ಕಳಿಸ್ಬೇಕು. ಹ್ಞೂ ಇನ್ಯಾಕ ಬಲವಂತ ಮಾಡಿ ಕರ್ಕೊಂಬರೋದು? ಅದೇ ಸುಖನಾಥೆ, ನಾನು ಇಲ್ಲೇ ಇಟ್ಕೊಂಡು ನನ್ನ ಮೇಲೆ ದುರ್ಗ ಹೇಳ್ತಾಳೆ ಇವಳು. ಇವಳಿಗೆ ಅಂತ ತಗೊಂಡು ಹಾಕ್ಬೇಕು ಬೇಡ. ಅಯ್ಯೋ ಎದ್ರೆ ಕುಂತ್ರೆ ಕಿತ್ಲಾಡ್ತಾ ಇರ್ತಾಳಮ್ಮ, ಜಗಳ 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 ನಮ್ಮನ್ಯಾಗ. ಹ್ಞೂ ನಮ್ಮ ಮಾವನ್ಗೂ ಕೊಡಬಾರ್ದು ಹಿಂಸೆ ಕೊಡ್ತಾ ಇರ್ತಾಳೆ. ಏನು ಮಾಡೋದು ಹೇಳು? ಇನ್ನೊಬ್ಬ ಯಮ್ಮನವಳೆ, ಅಮ್ಮನ ಬೋಲು ಒಳ್ಳೋಳು. ಹ್ಞೂ ಮುಖ ಉಸಿರು ಬಿಡಲ್ಲ. ನಮ್ಮ ಮಾವನಂದ್ರೆ ಪ್ರಾಣನೇ ಬಿಡ್ತಾಳೆ. ನಮ್ಮ ಅಮ್ಮು ಜೊತೆ ಅವಳೆ ಪ್ರಾಣ ತೆಗಿತೀನಿ ಅಂತಾಳೆ ನಮ್ಮ ಮಾವನ್ಕ. ಏನು ಮಾಡೋದು ನಾವು? ಏನು ಮಾಡೋದು ಹೇಳಮ್ಮ? ಹಾಂ ನಾವು ಇವತ್ತೇ ನೋಡ್ತಾ ಇರೋದಮ್ಮ ನಿಮ್ಮನ್ನ, ಹೊಸ ನೆಂಟ್ರು. ಏನೋ ನಮ್ಮ ಅಣ್ಣ ಮಗಳು ನಮ್ಮ ಅಣ್ಣ ಮಗಳು ಅಂತ ಮಾಡ್ಕೊಂಡ್ ಬಂದ್ಲು ನಮ್ಮ ಅತ್ತೆ ನನ್ನ. ಹ್ಞೂ ಉದ್ಧಾರ ಮಾಡಿದ್ದ ಆಸರಾಗಿ ಅದ ನನ್ನ. ಉದ್ದುದನು ಮಾಡಿಲ್ಲ, ಅಡ್ಡಡ್ಡನು ಮಾಡಿಲ್ಲ, ಹಿಂಗೆ ಬಿದ್ದಿದ್ದೀನಿ ನಾನು. ಏನ್ ತಿಂತೀರಮ್ಮ? ನಮ್ಮ ಅತ್ತೆ ಕತೆ ಕಟ್ಕ, ಆ ಅಮ್ಮನ ಕತೆ ಕಟ್ಕೊಂಡ್ರೆ ಹಿಟ್ಟು ಸಿಕ್ಕಲ್ಲ, ಬಟ್ಟೆನೂ ಸಿಕ್ಕಲ್ಲ. ಏನ್ ತಿಂತೀರ ನೀವೆರಡು? ಬಿರು ಬಿರು ಮಾಡ್ಬಿಡ್ತೀರಿ.
ನಾವೇನು ತಿನ್ನಲ್ಲಮ್ಮ, ದಯವಿಟ್ಟು ತಿನ್ರಿ ಕುಡೀರಿ ಅಂತ ಮಾತ್ರ ಬಲವಂತ ಮಾಡಬೇಡ್ರಿ ನಮ್ಮನ್ನು. ನಿಮ್ಮನ್ನು ನೋಡಬೇಕು ಅನಿಸ್ತು ಬಂದ್ರಿ. ಇನ್ನೊಂದು ಎರಡು ಮನೆ ಅವೆ, ಅವು ಹಂಗೆ ಓಡಾಡ್ಕೊಂಡು ನಮ್ಮ ಪಾಡಿಗೆ ನಾವು ಹೊರಟ್ಬಿಡ್ತೀರಿ.
ಅಲ್ಲ ನೀವು ಬಂದು ಏನು ತಿಂದಿರ ಹೋದ್ರೆ? ಹಾ ಇಲ್ಲಮ್ಮ, ಹ್ಞೂ ದೇವ್ರಿಗೆ ಮಕ್ಕೊಂಡಿದ್ದೀರಿ, ಎರಡು ದಿವಸ ಉಪವಾಸ ಅಂತ, ಅದಕ್ಕೋಸ್ಕರ ಅದಕ್ಕೋಸ್ಕರ ಹಣ್ಣು ಹಂಪ್ಲು ತಿನ್ಕೊಂಡು ಕಾಲಾಗ್ತಾ ಇದ್ರೆ ದಯವಿಟ್ಟು ಊಟ ಮಾಡ್ರಿ ಅಂತ ಮಾತ್ರ ಹೇಳ್ಬೇಡ್ರಿ ನಮಗೆ, ನಾವು ಊಟ ಮಾಡಲ್ಲ. ಅಯ್ಯೋ ಒಂದೆರಡು ಒಬ್ಬಟ್ಟು ಮಾಡ್ತೀವಿ ತಿನ್ರಮ್ಮ, ಪರವಾಗಿಲ್ಲ.
ಅಯ್ಯೋ ಅಮ್ಮ, ಅವು ಬರ್ತೀನಲ್ಲ, ಬರ್ತೀನಲ್ಲ ಅವಳು. ಹ್ಞೂ ಬರ್ತೀನಲ್ಲ ಬರ್ತೀನಲ್ಲ ಅಂದೆ ಇರೋದು ಅವಳು, ಬರ್ತೀನಲ್ಲ.
ಯಾಕ ತಿನ್ನಲ್ಲ? ಊಟ ತಿನ್ಬೇಡ, ಅವ್ರು ಇನ್ನಂಗ್ ಬರ್ತಾರೆ, ನೀರು ಕುಡ್ಕೊಂಡು ಕಾಲಾಗ್ತಾರ.
ಅವಳಂದೆ ಅವಳಂದೆ.
ಅಯ್ಯೋ ನಮ್ಮ ಅಂಬುಜೆ ಅತ್ತೆ ನಾನು ನೋಡ್ಬೇಕನ್ಕಂಡ್ರ ನೀವು? ಆಯಮ್ಮನ ಆ ಮನೆಗಳಮ್ಮ, ಆ ಮನೆಗಳೇ. ಹ್ಞೂ ಮುಂದ್ಕೊಂಡು ಹೋಗಿ ಅಲ್ಲಿ ಕುತ್ಕೊಂಡವಳೆ.
ಅಯ್ಯೋ ನಿನ್ ಪಾತುಳ ನೀನ್ ಹಿಂದೆನೆ ಅವ್ಳ್ ನೋಡು ಅನ್ಸುತ್ತೆ.
ಅಂಬುಜತ್ತೆ ಯಾವಾಗ ಬಂದ್ಬಿಟ್ಟೆ ನೀನು? ಆ ನೀನು ಇಲ್ಲಿ ಬಂದು ಬಾಯಾಗ ಬಂದಂಗೆ ಕುಕ್ಕುತ್ತಾ ಇದ್ದಲ್ಲ, ಅದಕ್ಕೂ ಮುಂಚೆನೆ ಬಂದಿಲ್ಲಿ ಕುತ್ಕಂಡು. ಈಗ ದುರಾಂಕಾರ ಜಾಸ್ತಿನಲ್ಲೇ, ಕೋಲ್ ತಗೊಂಡು ಬಡಿತಾ ಇರ್ಬೇಕು ನೀನು ಸರಿಯಾಗಿ. ನಾನೇ ನಾನೇ ನನ್ನಮ್ಮ ನಿನ್ನ ಸಮಯ. ಅಯ್ಯೋ ನಿನ್ ಸವಚನ ಬೇಡಮ್ಮ, ನಾನೇನನ್ಲಿ ನಮ್ಮ ಬಂಗಾರದಂತ ಅತ್ತೆ. ಹ್ಞೂ ಹತ್ತು ದೇಶ ದುರ್ಬ್ನಿ ಹಾಕೊಂಡು ತಿರುಗಿದ್ರು ಸಿಕ್ಕಲ್ಲ ನಿನ್ನಂತ ಅತ್ತೆ. ವಾ ಚಿಕ್ಕದಾರುಂಟೆ ನಿನ್ನಂತ ಅತ್ತೆ. ದಿನ ಕಾಲು ತೊಳೆದು ನೀರು ಕುಡಿಬೇಕು. ಹ್ಞೂ ಅಂತ ಅತ್ತೆ ನೀನು. ನಿಕಾ ಎದ್ದು ಬಂದ್ರೆ ನೋಡ್ಕ, ಮನೆಗೆ ಬರಲ್ಲ ಬರಲ್ಲ ಅಂತ ಇದ್ದೆ ಬಂದ್ಬಿಟ್ಟಿದ್ಯಾ? ಹಾ ಮನೆಗೆ ನೆಂಟು ಬಂದವರು ಬೈಕಣಲ್ಲ, ಏನಪ್ಪ ಈ ಅಮ್ಮನು ಬಾಕ್ಲಾಗ ನಿಂತ್ಕೊಂಡೆ ಮಾತಾಡ್ತಾವಳೆ ಅಂತ. ಅದಕ್ಕೆ ಇವ್ರ ಜೊತೆಗೆ ಹಂಗೆ ಒಳಕ್ ಬನ್ನಿ, ತಿರ್ಗಾ ಓದ್ತೀನಿ, ನಾನಿರಲ್ಲ. ಇಲ್ಲ ಅವಳಿರ್ಬೇಕು, ಇಲ್ಲ ನಾನಿರ್ಬೇಕು ಈ ಮನೆಗ. ಹಂಗೆ ಎದ್ದು ಜವಾಬ್ ಹೇಳ್ತಾಳೆ. ಹಾ ಹೋಗ್ಲಿ ಬಿಡು ಅಂಬುಜಕ್ಕ, ಯಾಕ ಆವತ್ತಿಂದ ಹಿಂಗೆ ಸಾಧಿಸ್ತಾ ಇದೀಯ ನೀನು ಎಲ್ಲಾರ ಮೇಲೂ? ಅಯ್ಯೋ ನಾನೇನು ಯಾರ ಮೇಲೂ ಸಾಧಿಸಿಲ್ಲಮ್ಮ, ನನ್ನ ಮೇಲೆ ಹಂಗೆ ಸಾಧಿಸ್ತಾರೆ ಹಾಗೆ ಜನ. ನಾನು ಏನ್ ಮಾಡ್ಲಿ ಹೇಳು? ಹೋಗೋ ಹೊತ್ನಾಗ ಏನು ತಕೊಂಡು ಹೋಗಲ್ಲಕ್ಕ, ಎಲ್ಲರ ಜೊತೆಗೂ ಚೆನ್ನಾಗಿರ್ಬೇಕಷ್ಟೇ. ಏನ್ ತಗೊಂಡು ಹೋಗ್ತಾರೆ ಹೇಳು? ಏನು ತಕೊಂಡು ಹೋಗಲ್ಲ. ಎಲ್ಲಾರು ಅವ್ರೆ ನಮ್ಮ ರಾಮ್ನ ತಗೋದ್ನಾ?
ಬಟನ್ ಬರ್ತಾನೆ.
ನೀವ್ಯಾರು ಏನು ಅಂತ ವಿವರಿಸ್ಬಿಟ್ರೆ ನನ್ನ ಮನ್ಸ್ಕೊಂಡು ನೆಮ್ಮದಿನಪ್ಪ. ಹ್ಞೂನಮ್ಮ.
ಬಾಬಾ, ನಾವು ನಿಮ್ಮೋರೇ ಅನ್ಕೊಳ್ರಿ. ಹ್ಞೂ, ನಾವೇನು ದೂರ ದೂರಲ್ಲ, ನಿಮ್ಮೋರೇ.
ಹೌದಾ? ಹಾಂ.
ಯಾರು ಏನೇನ ಅನ್ಕೊಳ್ರಮ್ಮ, ಏನು ಸಾಕ್ಷಾತ್ತು ಕಲಾವತಿ ಎಂಟ್ರಾಮನ್ ಬಂದವ್ರೇನೋ ಅಂತ ಅನ್ಕೊಬೇಕು. ಹ್ಞೂ ಹ್ಞೂ, ಆಕಾಶದಿಂದ ಉದ್ರುಬಿಟ್ಟವ್ರೆ ಕಲಾವತಿ ಎಂಟ್ರಾಮನು. ಅಯ್ಯಯ್ಯ, ನಮ್ಮ ಅಕ್ಕನ ಹೇಳಿದ್ದೇ ಹೇಳ್ತಾಳೆ.
ಐ, ಬಾಯ್ ಮುಚ್ಕೊಂಡು ಕೂತ್ಕ ಕೂತ್ಕಲ್ಲ, ಬಾಯ್ ಮುಚ್ಕೊಂಡ. ನಮ್ಮೋಳ ಬಾಯಿ ಮುಂದಾಗ ಹುಟ್ಟುಬಿಟ್ಟವಳೆ, ಏನು ಬೇಜಾರು ಮಾಡ್ಕೊಂಬಿಟ್ರಿ. ಆಯಾ, ನಂಗೂ ಕೇಳಿ ಕೇಳಿ ಸಾಕಾಗೋಗದೆ ಈ ಅಮ್ಮನ ರಾಗ. ಓ, ಹೊಸ್ದಾಗಿ ಕೇಳ್ತಾ ಇದ್ದೀನಿ ಏನು ನಾನು? ಒಂದಿಷ್ಟು ಬೆಲ್ಲುಂಡೆ ಕೊಡೋಕ್ಕೆ ನೂರು ಮಾತು ಮಾತಾಡೋಳ. ಹಾಂ, ಏನಪ್ಪ ಬೆಲ್ಲುಂಡೆ? ಅದೇ ಸರಿಯಾಗಿ ಹೇಳು. ಅಲ್ಲ ಅಲ್ಲ, ನೀವು ಬೆಲ್ಲ ಬೆಳಿತೀರಲ್ಲ, ಬೇರೆಯವ್ರಿಗೆಲ್ಲ ಬೆಲ್ಲ ಕೊಡ್ತೀರೋ ಇಲ್ಲ ಅಂತ ಹೇಳಿದ್ನಿ ಅಷ್ಟೇ. ಕೊಡ್ತೀರಪ್ಪ, ಕೊಡ್ತೀರಿ. ಬೆಳೆಯೋದು ಒಂದು ನಾಲ್ಕು ಜನಕ್ಕೆ ಹಂಚಿದ್ರೇನೆ ಅಲ್ಲ ನೆಮ್ಮದಿ ಮನ್ಸ್ಕ. ಹಾಂ,
ಕೊಡ್ತಾನೆ ಕೊಡ್ತಾನೆ. ಎಲ್ಲಿ ಹೋಗಿ ನಮ್ಮ ಅಂಬುಜಕ್ಕನೆ ಸುಟ್ಕೈ ಸುಣ್ಣ ಹುಟ್ಟಲ್ಲ. ನಮ್ಮ ಭಾವನೆನ ಕೊಡ್ತಾರೆ ಎಲ್ಲಾರ್ಕುನ, ನಮ್ಮ ಅಂಬುಜಕ್ಕನ್ ಕೊಡಲ್ಲ. ಹ್ಞೂ, ಏನನ್ನ ಅಡಿಗೆ ಮಾಡಿದ್ರೆ ಕಾಲು ಕಾಲೆಲ್ಲ ತೋಡಿ ಎತ್ತಿ ಕೊಡೋದು, ಆಮೇಲೆ ಅನ್ನ ಇಷ್ಟೇ ಸಿಕ್ಬಿಟ್ಟು ಎಲ್ಲ ಎತ್ತಿ ಬಿಡೋದು, ಕಬ್ಬಿನ ಪೆಟ್ಟ ಇಕ್ಕೋದು, ಪೆಟ್ಟಿಗೆ ಇಕ್ಕೋದು ಎಲ್ಲ ಮಾಡ್ತಾಳೆ ನಮ್ಮ ಅಂಬುಜಕ್ಕನು. ಅಯ್ಯೋ, ನಾನು ಯಾವ ಕಾಲ್ದಾಗಮ್ಮ ತಿನ್ನುವ ನನ್ನ ಮುಚ್ಚಿಕ್ಕಿರೋದು? ಅದಕ್ಕೆ ಹಂಗೆ ಹೇಳ್ತೀಯಾ? ನೀನೇ ಹೋಗಿ ನೋಡ್ದೆ. ಅಯ್ಯೋ, ನಾವು ಮುಂಚೆ ಬರೋರಕ್ಕ ನಿಮ್ಮ ಮನೆಕ ಬಂದು ಒಂದ್ ದಿವಸ ಎರಡು ದಿವಸ ಇದ್ಬಿಟ್ಟು ಹೋಗ್ಯಾರೆ, ಎಲ್ಲ ಮರ್ತೋಗ್ಬಿಟ್ಟಿದ್ಯಾ ನೀನು? ಹ್ಞೂ, ಎಷ್ಟು ಕಿತ ನೀನು ಸಾರು ಎತ್ತಿಕ್ಕಿಲ್ಲ, ಅನ್ನ ಎತ್ತಿಕ್ಕಿಲ್ಲ, ಹಿಟ್ಟು ಮಾತ್ರ ಹಿಟ್ಟು ತಪ್ಪಲಾಗಿರೋದು. ಇನ್ನೆಲ್ಲ ಎತ್ತಿಕ್ಬಿಡೆ, ತುಪ್ಪ ತಗೊಂಡಿಂದ ಹಿಡಿದು ಮೊಸರು, ಮಜ್ಜಿಗೆ, ಬೆಣ್ಣೆ ಎಲ್ಲ ಎತ್ತಿಕ್ಬಿಡೆಯ. ಎತ್ತಿಕ್ತಾಳೆ ಎತ್ತಿಕ್ತಾಳೆ, ನಮ್ಮ ಅಂಬುಜತ್ತೆ ಕಮ್ಮಿ ಆದ ಆಸಾಮಿನ ಎತ್ತಿಕ್ಕಿತಾಳೆ ಎತ್ತಿಕ್ಕಿತಾಳೆ. ಏಯ್ ಬಾಯ್ ಮುಚ್ಚೆ, ಯಾವಾಗ ಎತ್ತಿಕ್ಕಿದ್ ನಾನು? ಇರ್ಲಿ ಬಿಡಕ್ಕ, ಆಗಿದ್ದಾಗೋಯ್ತು, ಇನ್ನೇನ್ ಮಾಡಕ್ಕಾಗ್ತದೆ? ಹಾ ಅಲ್ಲ ಬಾಬಾ?
ಹ್ಞೂ, ಅದೇ ಅದೇ ಅದೇ. ಹ್ಞೂ, ನೀವೇನೋ ಹೊಸಬ್ರಲ್ಲಮ್ಮ, ಈ ಮನೆಕ ಹಳಬ್ರಿದ್ದಂಗೆ ಇದ್ದೀರಾ. ಈ ಏನು ನಮ್ಮ ಮನೆಗೆ ನಡೆಯೋದೆಲ್ಲ ಹೇಳ್ತಾ ಇದ್ದೀರಾ ನೀವು? ಯಾರಂತ ಹೇಳ್ಬಿಟ್ರೆ ನಂಗೆ ನೆಮ್ಮದಿ ಆಗ್ಬಿಡ್ತದಮ್ಮ. ಅಣ್ಣ, ನಾವು ನಿಮ್ಮ ನೆಂಟ್ರೆ, ನಾವೇನು ದೂರದವ್ರಲ್ಲ. ಹ್ಞೂ ಹ್ಞೂ, ನಾವಿನ್ನು ಬರೋಣ. ಎಲ್ಲಾರನ್ನೂ ಮಾತಾಡ್ಸಿದ್ದಾಯ್ತು. ಸಿಕ್ಕೋನ ಒಬ್ಬನ್ ಸಿಕ್ಕಿಲ್ಲ.
ಚಿಕ್ಕೊಂದ್ ಸಿಕ್ಕಿಲ್ಲ. ಅಲ್ಲಪ್ಪ, ಮನ್ಯಾಗ್ನವ್ರ ಹೆಸರುಗಳೆಲ್ಲ ಹೇಳ್ತೀರಿ, ಮನೆಗೆ ಏನೇನ್ ಹೇಳ್ತಾ ಅದೆಲ್ಲ ಹೇಳ್ತೀರಿ, ನೀವ್ಯಾರಂತ ಹೇಳ್ತಾನೆ ಇಲ್ಲ.
ಹೇಳೋಣ ಹೇಳೋಣ, ಟೈಮ್ ಬರಲಿ, ಟೈಮ್ ಬರಬೇಕು ಎಲ್ಲದಕ್ಕೂ ಹೇಳ್ತೀನಿ. ಆಯ್ತಪ್ಪ, ಆಯ್ತಾಯ್ತು. ಏನೋ ಸಂತೋಷ ನೀವು ನಮ್ಮ ಮನೆಗಿರೋದಕ್ಕೆ. ಹ್ಞೂ ಹ್ಞೂ, ಇನ್ನೊಂದು ಎರಡು ದಿವಸ ಇದು ಬಿಟ್ರಪ್ಪ, ಇನ್ನೊಂದು ವಾರನ ಹದಿನೈದು ದಿವಸ ಆಮೇಲೆ ಹೋದ್ರಾಯ್ತು. ಇಲ್ಲಣ್ಣ ಇಲ್ಲಣ್ಣ, ಇವತ್ತು ಎಷ್ಟೋ ಹೊತ್ತಾಗ್ಲಿ ನಾವು ಹೋಗೇಬೇಕು. ಹ್ಞೂ, ನಾವು ಹೋಗಿಲ್ಲ ಅಂದರೆ ಕೆಲಸ ಕೆಡ್ತದೆ ಅಷ್ಟೇ ಆಮೇಲೆ. ಯಾಕಪ್ಪ, ಏನಾಯ್ತು?
ಅಲ್ಲ ಬಾಬಾ, ನಾವು ಹೋಗೇಬೇಕು. ಹ್ಞೂ, ಇಲ್ಲ ಅಂತಂದ್ರೆ ಆಗಲ್ಲ.
ಹ್ಞೂ ಸರಿ, ನೀವು ಎಲ್ಲಿ ಗಂಟೆ ಹೋಗ್ತೀರ? ನಾನು ಅಲ್ಲಿ ಗಂಟ ನಿಮ್ಮ ಜೊತೆಗೆ ಬರ್ತಾ ಇರ್ತೀನಿ. ಬೇಡಣ್ಣ, ಬೇಡ ಬೇಡ, ನಾವು ಹೋಗೋ ಹತ್ರಕ್ಕ ನೀನು ಬರೋದು ಬೇಡಣ್ಣ, ಬೇಡ ಬೇಡ. ನಮ್ಮ ಮಗನ ಮನೆಗೆಲ್ಲ ಹೋಗ್ಬೇಕು ಅಂದ್ರಲ್ಲ, ಇನ್ನೂ ಎರಡು ಮನೆಗೆ ಹೋಗ್ಬೇಕು ಅಂದರೆ ನಾನು ಬರ್ತೀನಿ, ನಾನು ಕರ್ಕೊಂಡು ಹೋಗ್ರಪ್ಪ.
ಹ್ಞೂ ಸರಿ ಬಾಬಾ, ಆಯ್ತು.